ಹಾಯ್ ಎಲ್ರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ಸಿನಿಪಯಣ ಚಾನಲ್ಗೆ ಎಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ನನ್ನ ಈ ಒಂದು ಬಡ ಚಾನಲ್ ಮೇಲೆ ಇರಲಿ. ಇವತ್ತಿನ ನಮ್ಮ ವಿಡಿಯೋ ಬಂದು ವಿನೋದ್ ರಾಜ್ ಸರ್ ಬಗ್ಗೆ. ವಿನೋದ್ ರಾಜ್ ಸರ್ ಅಂದರೆ ಮೊದಲು ನಮಗೆ ನೆನಪಿಗೆ ಬರುವುದೇ ಅಮ್ಮ ಮಗನ ಒಂದು ಒಳ್ಳೆಯ ಬಾಂಧವ್ಯ. ನಂತರ ವಿನೋದ್ ಸರ್ ಅಂದರೆ ಡ್ಯಾನ್ಸ್, ಕೃಷಿ ಎಲ್ಲವೂ ಕೂಡ ನಮ್ಮ ಕಣ್ಣ ಮುಂದೆ ಹಾಗೆ ಬಂದು ಹೀಗೆ ಹಾದು ಹೋಗುತ್ತಲ್ವ. ವಿನೋದ್ ಸರ್ ಒಳ್ಳೆಯ ಡ್ಯಾನ್ಸರ್ ಹಾಗೂ ನೃತ್ಯ ನಿರ್ದೇಶಕರು ಹೌದು. ಇವರು ಡ್ಯಾನ್ಸ್ ರಾಜ ಡ್ಯಾನ್ಸ್, ಆಮೇಲೆ ಕೃಷ್ಣ ನೀ ಕುಣಿದಾಗ, ಹೀಗೆ ಒಟ್ಟಾಗಿ ಒಂದು ಮೂವತ್ತು ಚಿತ್ರಗಳಿಗಿಂತ ಹೆಚ್ಚಾಗಿ ಅಭಿನಯ ಮಾಡಿದ್ದಾರೆ. ಆದರೆ ಇವರು ಮಾಡಿರುವ ಎಲ್ಲ ಚಿತ್ರಗಳ ಕಥೆಗಳು ಕೂಡ ಬಹಳ ಅದ್ಭುತವಾಗಿತ್ತು. ಕೆಲವು ಚಿತ್ರಗಳು ಓಡಿದೆ, ಕೆಲವು ಚಿತ್ರಗಳು ಓಡಿಲ್ಲ. ಅದಕ್ಕೆ ಏನು ಮಾಡಲಿಕ್ಕೂ ಆಗಲ್ಲ. ಬಹಳ ಇವರಿಗೆ ಚಿತ್ರರಂಗದ ಒಂದು ಸಹಕಾರ, ಒಂದು ಪ್ರೋತ್ಸಾಹ ಇದ್ದಿದ್ದರೆ ಇವತ್ತು ಬೇರೆ ನಟರಾಗಿ ನಮ್ಮ ವಿನೋದ್ ರಾಜ್ ಸರ್ ಕೂಡ ಒಬ್ಬ ಸೂಪರ್ ಸ್ಟಾರ್ ಆಗಿ ಮೆರೀತಾ ಇದ್ರು. ಆದರೆ ಅಲ್ಲಿ ಯಾಕೋ ಅವರು ಚಿತ್ರರಂಗದಿಂದ ಬಹಳ ದೂರವೇ ನಿಂತರು. ಕಾರಣ ಹಲವು ಇರ್ಬೋದು. ಅದು ಯಾವ ಕಾರಣದಿಂದ ನೀ ಅವರು ದೂರ ಇದ್ದರು, ಅಥವಾ ಇವರು ಒಳ್ಳೆಯ ಡ್ಯಾನ್ಸರ್ ಆಗಿರೋದಕ್ಕೆ ಇವತ್ತು ರಿಯಾಲಿಟಿ ಶೋದಲ್ಲಿ ಒಳ್ಳೊಳ್ಳೆ ಡ್ಯಾನ್ಸ್ ಕಾರ್ಯಕ್ರಮ ಬರುವಾಗ ಅಲ್ಲಿ ಒಂದು ಮುಖ್ಯವಾದ ತೀರ್ಪುಗಾರರು ಕೂಡ ಅವರು ಆಗ್ಬೋದಾಗಿತ್ತು. ಆದರೆ ಅಲ್ಲಿ ಕೂಡ ಅವರಿಗೆ ಅವಕಾಶ ಸಿಕ್ಕಿಲ್ಲ, ಅಲ್ಲಿಂದ ದೂರ ನಿಂತರು. ಹಾಗೆಯೇ ನಮ್ಮ ಒಂದು ಚಲನಚಿತ್ರರಂಗದಲ್ಲಿ ನೂರಾರು ಕಾರ್ಯಕ್ರಮಗಳು, ವೇದಿಕೆ ಕಾರ್ಯಕ್ರಮಗಳು, ಅವಾರ್ಡ್ ಕಾರ್ಯಕ್ರಮಗಳು ಎಲ್ಲವೂ ಬರುತ್ತೆ. ಆದರೆ ಇವರು ಬಹಳ ಬ ಬರೋದೇ ಅಪರೂಪ. ಅದಕ್ಕೂ ಕಾರಣಗಳು ಇರ್ಬೋದು. ಯಾಕಂದರೆ ಸಿನಿಮಾ ರಂಗದಲ್ಲೇ ಒಂದು ದೊಡ್ಡದಾದ ಒಳ ಒಳಗಡೆನೇ ರಾಜಕೀಯ ನಡೆಯುತ್ತಲ್ವ, ಹಾಗೆ ಅದು ಕೂಡ ನಡೆದಿರ್ಬೋದು. ಆದರೆ ನಮ್ಮ ವಿನೋದ್ ಅವರು ಮಾಡಿದ ತಪ್ಪೇನು, ಯಾಕೆ ಈ ರೀತಿಯ ಒಂದು ಮೋಸವಾಯಿತು ಅವರಿಗೆ, ಅದು ಯಾರಿಗೂ ಕೂಡ ಗೊತ್ತಿಲ್ಲ. ಮೋಸ ಮಾಡಿದವರು ಯಾರು ಅಂತ ಗೊತ್ತಿಲ್ಲ. ಆದರೆ ನಮ್ಮ ಈ ಭೂಮಿ ಇದೆ ಅಲ್ವಾ, ಈ ಮಣ್ಣು, ಈ ಅಮ್ಮ ಮಗನಿಗೆ ಎಂದಿಗೂ ಕೂಡ ಮೋಸ ಆಗಿಲ್ಲ. ಹಾಗೆ ಭೂಮಿಗೂ ಕೂಡ ಇವರು ಮೋಸ ಮಾಡಿಲ್ಲ, ಭೂಮಿ ಕೂಡ ತಿರುಗಿ ಇವರಿಗೆ ಮೋಸನೇ ಮಾಡಿಲ್ಲ. ಇವತ್ತು ಸಿನಿಮಾ ರಂಗದಲ್ಲಿ ಅವರು ಹಣ ಸಂಪಾದನೆ ಮಾಡಿ ಮಾಡದೇ ಇರ್ಬೋದು, ಆದರೆ ಈ ಒಂದು ಮಣ್ಣಿನಿಂದ ಅವರು ಇವತ್ತು ಚಿತ್ರರಂಗದ ಕೆಲವು ನಟರಿಗಿಂತಲೂ ಒಂದು ಬಹಳ ದೊಡ್ಡ ಕೋಟ್ಯಾಧಿಪತಿಯಾಗಿ ಮೆರೀತಾ ಇದ್ದಾರೆ. ಹಾಗೆ ಸುಮಾರು ಜನಗಳಿಗೆ ಸಹಾಯ ಹಸ್ತವನ್ನು ಚಾಚಿದ್ದಾರೆ. ಒಳ್ಳೆಯ ಅದ್ಭುತ, ಹಣಕ್ಕಿಂತಲೂ ಹೆಚ್ಚಾಗಿರೋ ಅದ್ಭುತ ಹೃದಯ ಕೂಡ ನಮ್ಮ ವಿನೋದ್ ರಾಜ್ ಸರಲ್ಲಿದೆ. ಹಾಗಾಗಿ ದೇವರು ಅವರಿಗೆ ಮೋಸ ಮಾಡಿಲ್ಲ, ಮಣ್ಣು ಮೋಸ ಮಾಡಿಲ್ಲ. ಮತ್ತು ಈ ತಾಯಿ ಮಗ ಅಂತಂದರೆ ಆ ವಿಶೇಷತೆ ಎಲ್ಲರಿಗೂ ಗೊತ್ತಲ್ವ. ಆ ತಾಯಿ ಒಂದು ಇಡೀ ಬದುಕನ್ನು ಸವೆದಿರೋದು ಈ ಮಗನಿಗೋಸ್ಕರ. ಮಗನು ಕೂಡ ಅಷ್ಟೇ ಒಂದು ಇಡೀ ಜೀವನವನ್ನು ಮುಡಿಪು ಮುಡಿಪಾಗಿಟ್ಟಿದ್ದು ಈ ತಾಯಿಗೋಸ್ಕರ. ಯಾಕಂದರೆ ತಾಯಿಗೆ ತಾಯಿಯ ಮರಣ ನಂತರ ಅವರು ಒಂದು ದೇವಸ್ಥಾನವನ್ನೇ ಕಟ್ಟಿದರು. ಮತ್ತು ತಾವರ ತಾಯಿನೂ ಅಷ್ಟೇ ಒಂದು ತುಂಬ ಜೀವನವನ್ನು ನಡೆಸಿ ನಂತರದಲ್ಲಿ ಅವರು ಕಾಲವಾಗಿರೋದು. ಅದು ಬಹಳ ಸಂತೋಷಕರವಾದ ವಿಚಾರನೇ. ಆದರೆ ತಾಯಿಗೆ ತಾಯಿಯ ಒಂದು ಅಗಲಿಕೆ ಆ ಮಗನಿಗೆ ಸಹಿಸಲಿಕ್ಕಾಗಿಲ್ಲ. ಈಗ ನಮ್ಮೆಲ್ಲರನ್ನು ನೋಡಿದಾಗ ಆ ತಾಯಿ ಬಂದು ಒಂದು ತುಂಬ ಜೀವನ ನಡೆಸಿ ಸುಖವಾಗಿ ಮರಣವನ್ನು ಅಪ್ಪಿದವರು. ಹಾಗಾಗಿ ಅವರು ಹೋಗುವ ಸಮಯದಲ್ಲಿ ಮಗನಿಗೆ ಒಂದು ತುಂಬ ಕೋಟಿ ಆಸ್ತಿ ಮಾಡಿಟ್ಟು ಹೋಗಿದ್ದಾರೆ. ಅದೆಲ್ಲ ಯಾವುದು ಕೂಡ ಚಿತ್ರರಂಗದಲ್ಲಿ ಸಂಪಾದಿಸಿದ್ದು ಬಹಳ ಕಡಿಮೆ. ಚಿತ್ರರಂಗದಿಂದ ಸಂಪಾದಿಸಿದವರು ಪ್ರೀತಿ, ಮಮತೆ, ವಾತ್ಸಲ್ಯ. ಆದರೆ ಅವರು ಮಣ್ಣಿಂದ ಸಂಪಾದಿಸಿದ್ದು ಕೋಟಿ ಕೋಟಿ ಹಣವನ್ನು. ಇವತ್ತು ಕೂಡ ನಮ್ಮ ವಿನೋದ್ ರಾಜ್ ಸರ್ ಹೇಳ್ತಾರೆ, ಐದು ರೂಪಾಯಿ ಇದ್ರೂ ಮಣ್ಣಿನ ಮೇಲೆ ಹಾಕಿ, ಎಲ್ಲಾದರೂ ಹಳ್ಳಿಯಲ್ಲಿ ಜಾಗ ತೆಗೆದು ಹಾಕಿ, ನಿಮಗೆ ಒಂದಲ್ಲ ಒಂದು ದಿನ ನಿಮ್ಮನ್ನು ಅದು ಕೈ ಹಿಡಿತಿದ್ದು ಅವರಿಗೆ ಒಂದು ತಾಯಿ ಹಾಕಿಕೊಟ್ಟ ದಾರಿ ಅದು. ಹಾಗೆ ಮೊದಲು ಮೊದಲೆಲ್ಲ ತಾಯಿ ಬೆಳೆಸಿದ ಗುಲಾಬಿ ಗಿಡಗಳನ್ನು ಮಾರ್ಕೆಟಿಗೆ ಮಾರಲಿಕ್ಕೆ ಬಂದಿದ್ದು ಕೂಡ ನಮ್ಮ ವಿನೋದ್ ಸ ವಿನೋದ್ ರಾಜ್ ಸರ್. ಹಾಗೆ ಅವರು ಈ ಭೂಮಿ, ಕೃಷಿ ಭೂಮಿಗಾಗಿ ತಮ್ಮ ಎಲ್ಲ ಬೆವರನ್ನು ಕೂಡ ಸುರಿಸಿದ್ದಾರೆ. ಹಾಗಾಗಿ ಅದು ಇಷ್ಟರ ಮಟ್ಟಿಗೆ ಅದು ಅವರ ಕೈ ಹಿಡೀತು. ಅವರಿಗೆ ಯಾವುದೇ ಬೇಸರ ಇಲ್ಲ, ಅವರು ಯಾರನ್ನೇ ಯಾವುದೇ ಕಾರಣಕ್ಕೆ ದೂರೋದು ಇಲ್ಲ. ಅವರಿಗೆ ಚಿತ್ರರಂಗದಲ್ಲಿ ನಾನು ತುಂಬ ಮಿಂಚಿಲ್ಲ ಅನ್ನೋ ನೋವಿಲ್ಲ, ನನ್ನ ಡ್ಯಾನ್ಸ್ ಅಲ್ಲೇ ಅರ್ಧಕ್ಕೆ ನಿಂತು ಹೋಗಿದೆ ಅಂತ ಅವರಿಗೆ ಬೇಸರ ಇಲ್ಲ. ಯಾಕೆಂದರೆ ಅವರಿಗೆ ಪಾಲಿಗೆ ಬಂದಿದ್ದು ಕೃಷಿಯಾಗಿತ್ತು, ಅದರಲ್ಲೇ ಅವರು ಸಂತೋಷವನ್ನು ಕಂಡುಕೊಂಡಿದ್ದಾರೆ. ಹಾಗಾಗಿ ಇವತ್ತಿಗೂ ನಿರಂತರವಾಗಿ ತಾಯಿ ಇದ್ದರೂ ಇಲ್ಲದಿದ್ದರೂ ಅವರು ತಾಯಿಯದ್ದೇ ಒಂದು ಏನು ಹೇಳೋದು, ಆ ಪ್ರಾರ್ಥನೆಯಲ್ಲೇ ಮುಳುಗಿ ಹೋಗಿದ್ದಾರೆ. ಅವರಿಗೆ ತಾಯಿನ ಬಿಟ್ಟು ಇರೋದು ಬಹಳ ಕಷ್ಟವಾದ ಒಂದು ಒಂದು ದಿನಗಳಾಗಿತ್ತು. ಅವರ ತಾಯಿ ಮರಣ ಅಪ್ಪಿದ ಮೇಲೂ ಕೂಡ ಆ ತಾಯಿಗೋಸ್ಕರ ದೇವಸ್ಥಾನ ಕಟ್ಟಿ ಅಲ್ಲಿ ಪೂಜೆ ಮಾಡಿಸಿ ಇವತ್ತಿಗೂ ಕೂಡ ತಾಯಿ ಅಂದರೆ ಅದು ದೇವರಿಗಿಂತ ಒಂದು ಇನ್ನಷ್ಟು ಮೇಲೆ ಇಟ್ಟಿದ್ದಾರೆ. ಅವರಿಂದ ನಮ್ಮಂಥ ಜನಗಳು ಸಹಸ್ರಾರು ಜನಗಳು ಕಲಿಬೇಕಾಗಿದ್ದು ಬಹಳಷ್ಟು ಇದೆ. ವಿನೋದ್ ರಾಜ್ ಅವರು ಬಹಳ ಸರಳ ಮನುಷ್ಯ, ಕರುಣೆ ತುಂಬಿದ ಹೃದಯ, ಜೀವನವನ್ನು ಬಹಳ ಅರ್ಥಗರ್ಭಿತವಾಗಿ ನಡೆಸಿಕೊಂಡು ಹೋಗುವಂಥ ಮನುಷ್ಯ. ಕೊನೆಯಲ್ಲಿ ಏನು ಬೇಕು, ಹೊಟ್ಟೆಗಾಗಿ ಗೇಣು ಬಟ್ಟೆಗಾಗಿ ಅಂತ ಆ ರೀತಿಯಲ್ಲಿ ನಡ್ಕೊಂಡು ಹೋಗುವ ಮನುಷ್ಯ. ಹಲವು ಬಡವರಿಗೆ ಅವರು ದಾನ ಮಾಡಿದ್ದಾರೆ. ಹಾಗೆ ತುಂಬ ಜನರಿಗೆ ಒಂದು ಸಹಾಯ ಹಸ್ತವನ್ನು ಕೂಡ ನೀಡಿದ್ದಾರೆ. ಹಾಗೆ ಅಂತ ಅವರು ಎಲ್ಲೂ ತಾನು ಕೊಟ್ಟಿದ್ದೀನಿ ಅಂತ ಅವರು ಮೆರೆದು ಮೆರೆದಾಡಿಲ್ಲ. ಚಿತ್ರರಂಗದ ಎಲ್ಲರ ಜೊತೆಯೂ ಕೂಡ ಒಳ್ಳೆಯ ಬಾಂಧವ್ಯ ಕೂಡ ಇದೆ. ಹಾಗೆ ಪ್ರತಿಯೊಬ್ಬರಿಗೂ ಅವರು ತನ್ನ ತನಗೇನೇನೋ ಗೌರವ ಸಿಕ್ಕಿದೆಯೋ ಇಲ್ವೋ, ಆದರೆ ಅವರೆಲ್ಲರಿಗೂ ಗೌರವವನ್ನು ಇವತ್ತಿನವರೆಗೂ ಕೂಡ ಕೊಡ್ತಾ ಇದ್ದಾರೆ. ಹಾಗಾಗಿ ಇವರ ಜೀವನದಲ್ಲಿ ಇನ್ನಷ್ಟು ಇನ್ನಷ್ಟು ಎತ್ತರಕ್ಕೆ ಏರಬೇಕು. ಯಾಕಂದರೆ ಒಳ್ಳೆ ಮನುಷ್ಯನಿಗೆ ನೋವು ಯಾವತ್ತೂ ಜಾಸ್ತಿ ಬರಬಾರ್ದಲ್ವ. ಇವರಿಗೂ ಇವರದಾದ ಒಂದು ಕುಟುಂಬ ಇದೆ, ಅದನ್ನು ಕೂಡ ಆ ಕುಟುಂಬವನ್ನು ಕೂಡ ಅವರಿಗೂ ಬೇಕಾದಷ್ಟು ಮಾಡಿ ಅವರನ್ನು ಒಂದು ರೀತಿಯಲ್ಲಿ ಒಂದು ಕಡೆ ಚೆನ್ನಾಗಿ ಇಟ್ಟಿದ್ದಾರೆ. ಇವರಿಗೆ ಒಬ್ಬ ಬೆಳೆದು ಬಂದು ನಿಂತ ಮಗ ಇದ್ದಾನೆ, ಈಗ ಕೆಲಸಕ್ಕೆ ಕೂಡ ಹೋಗ್ತಾ ಇದ್ದಾರೆ. ಆ ಮಗ ತಾಯಿ ಮಗನ ಕೂಡ ಬಹಳ ಚೆನ್ನಾಗಿ ನೋಡ್ತಾ ಇದ್ದಾರೆ. ಹಾಗೆ ನಮ್ಮ ವಿನೋದ್ ರಾಜ್ ಕೂಡ ತಾಯಿಯಾಗಿ ಒಂದು ತುಂಬ ಜೀವನವನ್ನು ನಡೆಸಲಿ, ಆರೋಗ್ಯವಾಗಿರಲಿ, ಇನ್ನಷ್ಟು ಇನ್ನಷ್ಟು ಆಯುಷ್ಯ ಆರೋಗ್ಯ ಎಲ್ಲವೂ ಕೊಡಲಿ. ಅವರ ಕೃಷಿ ಭೂಮಿ ಮತ್ತಷ್ಟು ಮತ್ತಷ್ಟು ಅದು ಏನು ಹೇಳೋದು ಹಸಿರು ಹಸಿರಾದ ಭೂಮಿ ಆಗಲಿ. ಅವರಿಗೆ ಇನ್ನಷ್ಟು ಕೊಡುಗೆಗಳನ್ನು ಈ ಮಣ್ಣು ಕೂಡ ಕೊಡಲಿ. ಅವರು ಒಂದು ಹತ್ತು ಕೈಗೆ ದಾನ ಮಾಡುವ ರೀತಿಯಲ್ಲಿ ಬರಲಿ. ಯಾಕಂದರೆ ನನಗೆ ಬಹಳ ಇಷ್ಟವಾದ ಒಬ್ಬ ನಟ ಅಂದರೆ ಅದು ವಿನೋದ್ ರಾಜ್. ಯಾಕಂದರೆ ಒಳ್ಳೆಯ ಡ್ಯಾನ್ಸರ್ ಹೌದು, ಒಳ್ಳೆಯ ನಟರು ಹೌದು, ಎಲ್ಲ ಸಾಧನೆ ಕೂಡ ಮಾಡಿದ್ದಾರೆ. ಹಾಗಾಗಿ ಯಾವತ್ತೂ ಅವರ ಸಾಧನೆಗೆ ಏನೂ ತೊಂದರೆ ಆಗದಾಗೆ ಇನ್ನಷ್ಟು ಅವರ ಜೀವನದಲ್ಲಿ ಇನ್ನೂ ನಮ್ಮ ಕೃಷಿ ಭೂಮಿಯಲ್ಲಾದರೂ ಸಾಧಿಸಲಿ, ಅವರು ಬೇರೆ ಒಂದು ಕ್ಷೇತ್ರದಲ್ಲಾದರೂ ಸಾಧಿಸಲಿ, ರಾಜಕೀಯದಲ್ಲಾದರೂ ಸಾಧಿಸಲಿ, ಎಲ್ಲವೂ ಕೂಡ ನಮಗೆಲ್ಲರಿಗೂ ಬಹಳ ಖುಷಿ ತರುವಂಥ ವಿಚಾರ. ಹಾಗಾಗಿ ಇವತ್ತಿನ ವಿಡಿಯೋ ನಮ್ಮ ವಿನೋದ್ ರಾಜ್ದಾಗಿತ್ತು. ನಿಮ್ಮೆಲ್ಲ ಸಪೋರ್ಟ್, ಪ್ರೀತಿ, ಲೈಕ್, ಕಮೆಂಟ್, ಶೇರ್ ಎಲ್ಲ ನನ್ನ ಈ ಒಂದು ಚಾನಲ್ಗೆ ಇರಲಿ. ನಿಮ್ಮ ಪ್ರೀತಿ ಇದ್ದರೆ ಮತ್ತೆ ಮತ್ತೆ ಒಳ್ಳೆ ವಿಡಿಯೋದೊಂದಿಗೆ ನಾನು ಬರ್ತೀನಿ. ಹಾಗೆ ನೋಡಿ, ಕಾಗೆ ಕೂಡ ನನಗೆ ಹಾರೈಸ್ತಾ ಇದೆ. ಹಾಗಾಗಿ ಕಾಗೆಯ ಒಂದು ಸ ಶಬ್ದ ಕೇಳಿ ನೀವು ಕೂಡ ಹಾರೈಸಿ. ಎಲ್ರಿಗೂ tata, bye, see you, take care. ಮತ್ತೆ ಬರ್ತೀನಿ, ಟಾಟಾ.